ನಮಸ್ಕಾರ. ಈ ಡೇಟ್ನಲ್ಲಿ, ಈ ತಾರೀಖಿನಲ್ಲಿ ನಿಮ್ಮ ಮಕ್ಕಳು ಜನಿಸಿದರೆ ಎಚ್ಚರ, ಹುಷಾರ್. ಅಥವಾ ನೀವೇನಾದರೂ ಗಂಡು ಮಕ್ಕಳಾಗಲಿ ಹೆಣ್ಣು ಮಕ್ಕಳಾಗಲಿ, ಗಂಡು ಮಗು ಆಗಲಿ ಹೆಣ್ಣು ಮಗು ಆಗಲಿ, ಈ ಡೇಟ್ನಲ್ಲಿ, ಈ ದಿನಾಂಕದಲ್ಲಿ, ಈ ತಾರೀಖಿನಲ್ಲಿ ಜನಿಸಿದರೆ, ಹುಟ್ಟಿದರೆ ಅವ್ರು ಯಾವ ರೀತಿ ಇರ್ತಾರೆ ನೋಡ್ರಿ. ಮನೆಯಲ್ಲಿ ರಣಪ್ರಚಂಡರು ಅಂತ ಹೇಳ್ತೀವಿ. ಹತ್ತೊಂಬತ್ತನೇ ತಾರೀಕು ಯಾರು ಈ ಡೇಟ್ನಲ್ಲಿ ಹುಟ್ತಾರೋ, ಗಂಡು ಮಗು ಆಗಲಿ ಹೆಣ್ಣು ಮಗು ಆಗಲಿ, ನೋಡ್ಕೊಳ್ಳಿ. Those are born on nineteenth date, ಹತ್ತೊಂಬತ್ತನೇ ತಾರೀಕು ತಾರೀಕಿನಲ್ಲಿ ಯಾರು ಹುಟ್ಟಿರ್ತಾರೋ ಮನೆಯಲ್ಲಿ ವಿಪರೀತ ಜಗಳ ಮಾಡ್ತಾನೆ ಇರ್ತಾರೆ, ಗಲಾಟೆಗಳು ಮಾಡ್ತಾನೆ ಇರ್ತಾರೆ. ಸಿಟ್ಟು, ಕೋಪ, ಹಠ, ಇವರು ಹಿಡಿದಿದ್ದೇ ಹಠ. ಇವ್ರ ದೇಹನೂ ಅಷ್ಟೇ ಸ್ವಲ್ಪ ಸ್ಥೂಲ ದೇಹ ಇರುತ್ತೆ, ದಪ್ಪ ಇರ್ತಾರೆ, ಹೈಟ್ ಇರ್ತಾರೆ, ತುಂಬ ವೆಯ್ಟ್ ಇರ್ತಾರೆ, ತೂಕ ಇರ್ತಾರೆ, ನೋಡೋಕೆ ಗಜಗಾತ್ರ ಪರ್ಸ್ನಾಲಿಟಿ. ಮನೆ ಒಳಗಡೆ ಬಾಯಿ ಬೊಂಬಾಯಿ ಕಿರ್ಚ್ತಾ ಇರುತ್ತೆ, ವಿಪರೀತ ಜಗಳ. ಇವ್ರು ಹಿಡಿದಿದ್ದೇ ಹಠ, ಇವ್ರು ಹೇಳಿದ್ದೇ ವೇದವಾಕ್ಯ. ನಾನು ಮಾಡಲ್ಲ ಅಂದರೆ ಮಾಡಲ್ಲ, ನಾನು ಹೋಗಲ್ಲ ಅಂದರೆ ಹೋಗಲ್ಲ, ನಾನು ತಿನ್ನಲ್ಲ ಅಂದರೆ ತಿನ್ನಲ್ಲ, ನನಗೆ ಬೇಡ, ಇದು ಬೇಡ, ಅದು ಬೇಡ, ಅದು ಬೇಕು, ಇದು ಬೇಕು, ಹಠ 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 ಹಠ, ಸಿಟ್ಟು, ಕೋಪ, ಸಿಕ್ಕಾಬಟ್ಟೆ ಮನೆ ಒಳಗಡೆ ಚೆಂಡಾಡ್ಬಿಡ್ತಾರೆ ಎಲ್ಲರನ್ನು. ಹಿಂಗಾಗಿ ಈ ಒಂದು ತಾರೀಕಿನಲ್ಲಿ ಹುಟ್ಟಿದವರ ಹತ್ರ ಸ್ವಲ್ಪ ಪ್ರೀತಿಯಿಂದ ಹುಷಾರಾಗಿ ಇವ್ರನ್ನ ನಿಮ್ಮ ಕಡೆ ಒಲಿಸ್ಕೊಬೇಕು. ಇವರಿಗೆ ರಫಾಗಿ ಹೋದರೆ ಇವ್ರು ಯಾರ ಮಾತು ಕೇಳಲ್ಲ. ನೋಡಿ, ಬೇಕಾದರೆ ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಮನೆ ಮನೆಯಲ್ಲಿ ಹತ್ತೊಂಬತ್ತನೇ ತಾರೀಕಿನಲ್ಲಿ ಯಾರು ಹುಟ್ಟಿರ್ತೀರೋ, ಅರ್ಥ ಆಯ್ತಾ? ನಿಜವಾಗ್ಲೂ ಹೌದು ಅಂತ ಈ ವಿಡಿಯೋ ನೋಡ್ದಾದ್ಮೇಲೆ ನಿಮಗೆ ಗೊತ್ತಾದರೆ ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಫಾರ್ವರ್ಡ್ ಮಾಡಿರಿ, ಶೇರ್ ಮಾಡಿ. ನಮಸ್ಕಾರ.